ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ. ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನೇ ರೆಡಿ ಮಾಡಿರೋ ಅಂಥದ್ದು. ಇದನ್ನು ನಾನು ನಮ್ಮ ಮೈಸೂರಲ್ಲಿ ಪವಿತ್ರ ಫ್ಯಾಷನ್ ಜ್ಯುವೆಲರ್ಸಲ್ಲಿ ನಾನು ಕೆಲವು ಐಟಮ್ಸ್ನ ಪರ್ಚೇಸ್ ಮಾಡಿದ್ದೆ. ಅದು ಬಂದು ನಾನು ಇಲ್ಲಿ ಇಯರಿಂಗ್ ಆಗಿ ಯೂಸ್ ಮಾಡಿರೋದು, ಮತ್ತು ಇಲ್ಲಿ ಚಂದ್ರನ್ ಥರ ಒಂದು ಪೆಂಡೆಂಟ್ ಹಾಕಿದ್ದೀನಿ ನೋಡಿ ಅದು, ಮತ್ತು ಏನು ಬ್ಯಾಕ್ ತಲೆದು ಸಿಂಬಿ ಥರ ಹಾಕಿದ್ದೀನಿ. ಅದನ್ನು ನಾನು ಪವಿತ್ರ ಫ್ಯಾಷನ್ ಜ್ಯುವೆಲರ್ಸಲ್ಲಿ ಪರ್ಚೇಸ್ ಮಾಡಿದೆ. ಅಮ್ಮನಿಗೆ ನೋಡಿ ಎರಡು ಮೂಗುತಿ ಹಾಕಿದ್ದೀನಿ, ಒಂದು ಹಣೆಗೆ ಸ್ಟೋನ್ದು ಯೂಸ್ ಮಾಡಿದ್ದೀನಿ. ಇದು ಬಂದು ನಾನು ವರ್ಧ ಹಣೆದು ನಾನು ಅಮರ್ನಾಥ್ ಪೂಜಾ ಸ್ಟೋರಲ್ಲಿ ತೊಗೊಂಡು ಬಂದಿದ್ದೆ. ಇನ್ನು ನೀವು ಏನು ಬೈತಲೆ ಬಟ್ಟಾಗಿ ಮತ್ತು ಕೆಳಗಡೆ ನೆಕ್ಲೆಸ್ ಥರ ನೋಡ್ತಾ ಇದ್ದೀರಾ, ಇದನ್ನು ನಾನು ಮೀಶೋಯಿಂದ ಪರ್ಚೇಸ್ ಮಾಡಿದ್ದೆ ಜ್ಯುವೆಲರಿನ. ಇನ್ನೂ ತುಂಬ ಉಳಿದಿದೆ, ಎಷ್ಟು ಬೇಕು ಅಷ್ಟು ಮಾತ್ರ ಯೂಸ್ ಮಾಡಿದ್ದೀನಿ. ನಿಮಗೂ ಇಷ್ಟ ಆದರೆ ನನಗೆ ಮೀಶೋದು ಲಿಂಕ್ ಕೇಳಿದ್ರೆ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ. ಮತ್ತು ಇಷ್ಟೂ ಯೂಸ್ ಮಾಡಿ ಕಾಲಿಗೆ, ಅಮ್ಮನ ಕಾಲಿಗೆ ನೋಡಿ, ಕಾಲ್ಗೆಜ್ಜೆ ಥರ ಯೂಸ್ ಮಾಡಿದ್ದೀನಿ. ಇದು ನಮ್ಮನೇಲೇ ಇತ್ತು ಪಾದ, ಹಳೇದೇನೆ, ಹೊಸ್ದಾಗಿ ನಾನು ರೆಡಿ ಮಾಡಿರೋದು ಇಷ್ಟೇ. ನಾನು ಲಿಪ್ಸ್ಟಿಕ್ಕಾಗಿ ನೈಲ್ ಪಾಲಿಷ್ನ ಯೂಸ್ ಮಾಡಿದ್ದೀನಿ, ಮತ್ತು ಐಬ್ರೋ ಮತ್ತು ಕಣ್ಣಿಗೆ ಐಲೈನರು, ಇದೆರಡೂ ನಾನು ಹೊಸ್ದಾಗಿ ಪರ್ಚೇಸ್ ಮಾಡಿರೋದು. ಯಾವುದು ಹಳೇದನ್ನು ದಯವಿಟ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಿಮಗಿಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಬೇರೆಯವರು ಮಾಡಲಿ, ಶೇರ್ ಮಾಡಿ. ಇದೊಂದು ಪುಟ್ಟ ಕಿರೀಟ ನಿಮಗೆ ಕಾಣಿಸ್ತಿದೆಯಾ? ಇದು ಅಷ್ಟೇ ಅಮರ್ನಾಥ್ ಪೂಜಾ ಸ್ಟೋರಲ್ಲಿ ತೊಗೊಂಡು ಬಂದಿದ್ದು, ತುಂಬಾ ಚೆನ್ನಾಗಿ ಬಂದಿದೆ. ನನ್ನ ಹಿಂದಿನ ವೀಡಿಯೋಗಳನ್ನ ನೋಡಿದ್ರೆ ನಿಮಗೆ ನಾನು ಪರ್ಚೇಸ್ ಮಾಡಿದಾಗ ಮತ್ತು ಅವ್ರ ಶಾಪ್ ಬಗ್ಗೆ, ಅವ್ರದ್ದು ಶಾಪ್ ಎಲ್ಲಿ ಬರುತ್ತೆ ಎಲ್ಲದನ್ನು ನಾನು ಅದರಲ್ಲಿ ಹಾಕಿದ್ದೀನಿ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದು ಸಲ ಚೆಕ್ ಮಾಡಿ, ಗೊತ್ತಾಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ಮತ್ತು ನಾನು ಅದರದ್ದು ಡೀಟೇಲ್ಸ್ನ ನಿಮಗೆ ತಿಳಿಸ್ತೀನಿ. ದಯವಿಟ್ಟು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ತಂಜಾವೂರು ಪೇಂಟಿಂಗು ನೆಕ್ಸ್ಟ್ ಇಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗಂಧದಲ್ಲಿ. ಈ ಇಯರು ಇಷ್ಟೇ ಸಾಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.
ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಮಾಡ್ತಾರೆ. ಅಮ್ಮ ಏನು ಈ ಥರನೇ ಮಾಡಿ ಆ ಥರನೇ ಮಾಡಿ ಅಂತ ಏನೂ ಹೇಳಿಲ್ಲ. ಅವರ ಶಕ್ತಿ ಒಂದು ಬ್ಲೌಸ್ ಪೀಸ್ ಇಟ್ಟು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದ್ರೂ ಅಮ್ಮ ಒಲಿತಾರೆ. ಆದರೆ ಹೀಗೆ ಮಾಡಬೇಕು ಅಂತ ಏನಿಲ್ಲ, ನಮಗೆ ಏನು ಖುಷಿ ಇದೆ ಅದನ್ನು ನಾವು ನಮ್ಮ ಖುಷಿಗಷ್ಟೇ ಮಾಡ್ಕೊಳ್ಳೋದಷ್ಟೇ ಇದು. ನಾನು ಸುಮಾರು ಅತ್ತೆ ಮನೆಗೆ ಬಂದಾಗಿಂದ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾನೇ ಇದ್ದೀನಿ. ಜೊತೆಗೆ ನಾನು ಎಷ್ಟೋನ ತಿಳ್ಕೊಂಡಿದ್ದು ಕಲ್ತಿದ್ದು ನಮ್ಮ ಚಿಕ್ಕಮ್ಮನ ಹತ್ರನೇ. ಯಾಕೆಂದರೆ ನಮಗೆ ನಿಜವಾಗ್ಲೂ ಅಮ್ಮನ ಮನೇಲಿ ನಮ್ಮ ತಂದೆ ತೀರೋಗಿದ್ದರಿಂದ ಅದನ್ನು ಮಾಡ್ತಾ ಇರಲಿಲ್ಲ. ನಾನು ಚಿಕ್ಕಮ್ಮನ ಮನೇಲಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಾನು ನಿಜವಾಗ್ಲೂ ಎಷ್ಟೋನು ಹೇಗೆ ಮಾಡಬೇಕು ಅಂತ ನನಗೆ ತುಂಬ ಇಷ್ಟ. ಚಿಕ್ಕಮ್ಮನ ಮನೇಲಿ ಮಾಡುವಾಗಲೇ ನನಗೆ ತುಂಬ ಇಷ್ಟ. ಹಾಗಾಗಿ ನನಗೇನು ಇಷ್ಟ ಇರುತ್ತೆ ಅದನ್ನು ನಾನು ಭಾಳ ಗಮನಿಸಿ ಇಂಟ್ರೆಸ್ಟಿಂದ ನೋಡಿಕೊಂಡು ಕಲಿತೀನಿ. ಈಗ ನಾನು ಸುಮಾರು ವರ್ಷ ಅವಾಗೆಲ್ಲ ನನ್ನ ಮದುವೆ ಆದ ಹೊಸದ್ರಲ್ಲಿ ಏನು ಸ್ಯಾರಿ ಅಂತ ಹೇಳ್ತಾರೆ, ಅದು ಅಪೂರ್ವ ಸಿಲ್ಕ್ಸ್ ಇತ್ತು ಅವಾಗ. ಅದನ್ನು ನಾವು ತೊಗೊಂಬರ್ತಾಯಿದ್ವಿ, ನಮ್ಮ ಶಕ್ತಿ ಅಷ್ಟೇ ಅವಾಗ. ಅದನ್ನು ನನಗೆ ಅತ್ತೆ ತೊಗೊಂಬಂದು ಕೊಡ್ತಾಯಿದ್ರು. ನಾನು ಅದನ್ನು ಉಡ್ಸಿನೇ ನಾನು ಪೂಜೆ ಮಾಡಿಸಿರೋದು ಯಾವಾಗಲೂ. ಸುಮ್ಮನೆ ತಟ್ಟೆಗಿಟ್ಟಿರೋದು ನಾನು ಪ್ರೆಗ್ನೆಂಟಲ್ಲಿ ಮಾತ್ರ ನಾನು ತಟ್ಟೆಗಿಟ್ಟು ಪೂಜೆ ಮಾಡಿರೋದು ಬಿಟ್ಟರೆ ನಾನು ಯಾವಾಗಲೂ ಸ್ಯಾರಿನ ಅಮ್ಮನಿಗೆ ಉಡ್ಸಿನೇ ನಾನು ಪೂಜೆ ಮಾಡಿರೋದು. ಅದಾದಮೇಲೆ ಕಾಟನ್ ಸ್ಯಾರಿನೂ ಉಡ್ಸಿದ್ದೀವಿ. ಇದಾದಮೇಲೆ ನನಗೆ ಒಂದು ಸಲ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಕಂಚಿ ಸ್ಯಾರಿ ಮಾರ್ತಾಯಿದ್ರು. ಆವಾಗ ನನ್ನ ಇನ್ನೊಬ್ಬರು ಚಿಕ್ಕಮ್ಮ ನನಗೆ ಕರೆದು ಹೇಳಿದ್ರು, ಯಾರೇ ಆಗಲಿ ಒಳ್ಳೆಯದನ್ನು ಹೇಳಿದ್ರೆ ನಾವು ಅದನ್ನು ತೊಗೋಬೇಕು ದೊಡ್ಡವರಾಗಿ. ನನಗೆ ಹೇಳಿದ್ರು, ನೀನು ಇಲ್ಲೇ ಇದೆಯಾ, ಇನ್ಸ್ಟಾಲ್ಮೆಂಟಲ್ಲಿ ಕಟ್ಕೋಬೋದು ಅಂಥೇಳಿ ನನ್ನ ಚಿಕ್ಕಮ್ಮ ನನಗೆ ಫಸ್ಟ್ ಟೈಮು 5,500 ರೂಪಾಯಿದು ನನಗೆ ಸ್ಯಾರಿನ ತಗೋ ಅಂಥೇಳಿ, ಮತ್ತು ವರಮಹಾಲಕ್ಷ್ಮಿಗೆ ಶ್ರೇಷ್ಠ, ಮತ್ತು ವರಮಹಾಲಕ್ಷ್ಮಿನಲ್ಲಿ ನೀನು ರೇಷ್ಮೆ ಉಡ್ಸಿದ್ರೆ ತುಂಬ ಶ್ರೇಷ್ಠ ಅಂತ. ನಿಜವಾಗ್ಲೂ ಆ ವರ್ಷದಿಂದ ಇಲ್ಲಿವರೆಗೆ ಸುಮಾರು ಅವ್ರು ಹೇಳಿ ನನಗೆ 15 ವರ್ಷ ಆಯಿತು. ಆವಾಗಿಂದ ನಾನು ರೇಷ್ಮೆ ಸೀರೆ, pure Mysuru silk, crepe silk, ಈ ಥರನೇ ಒಳ್ಳೊಳ್ಳೆ ಸ್ಯಾರಿನ ತೊಗೊಂಡಿದ್ದೀನಿ. ಅದಕ್ಕೆ ಯಾವಾಗಲೂ ನಾನು ವರಮಹಾಲಕ್ಷ್ಮಿ ಬಂದಾಗ ನನ್ನ ಚಿಕ್ಕಮ್ಮನ ನೆನೆಸ್ಕೋತಾ ಇರ್ತೀನಿ. ಒಬ್ಬೊಬ್ರಿಗೆ ಅಮ್ಮಂದಿರು ಹೇಳ್ಕೊಟ್ಟಿರ್ತಾರೆ, ನಿಮಗೆ ಯಾರು ಏನನ್ನು ಒಳ್ಳೆಯದನ್ನು ಹೇಳಿದ್ದಾರೆ ಅಂತ ಅನಿಸುತ್ತೆ ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ವರಮಹಾಲಕ್ಷ್ಮಿ ಬಂದಾಗ. ಬರೀ ಈ ಥರ ಮಾಡೋದಷ್ಟೇ ಅಲ್ಲ, ಮತ್ತು ಮನೇನ ಅಷ್ಟೇ ಶುದ್ಧವಾಗಿ ಇಟ್ಕೊಳ್ಳೋದು ಕೂಡ ಬಹಳ ಮುಖ್ಯ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಇವಾಗ ತುಂಬ ಟ್ರೆಂಡಿಂಗಲ್ಲಿರೋದು ಮುಖವಾಡಕ್ಕೆ ತಂಜಾವೂರು ಪೇಂಟಿಂಗು. ನಾನು ಫಸ್ಟೇ ಅದನ್ನು ಮಾಡಿಸಿ ಇಟ್ಕೊಂಬಿಟ್ರೆ ಮತ್ತೆ ಅದು ಚೇಂಜ್ ಮಾಡೋಕ್ಕಾಗಲ್ಲ. ಹಂಗಾಗಿ ನಾನು ಇವಾಗ ಈ ಥರ ಸಿಂಪಲ್ಲಾಗಿ ಮಾಡೋಣ, ನೆಕ್ಸ್ಟ್ ಇಯರು ಅದನ್ನು ಗಂಧದ ಪುಡಿನಲ್ಲೂ ಅದನ್ನು ಮಾಡ್ಬೋದು ನಾವು, ಚೆನ್ನಾಗಿ ಬರುತ್ತೆ ಅದು. ಮತ್ತು ಶ್ರೇಷ್ಠ ಕೂಡ. ನಾನು ಅದರಲ್ಲಿ ಮಾಡಬೇಕು ಮುಂದಿನ ವರ್ಷ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಪೂರ್ತಿ ನಾನು ತಿಳ್ಕೊಳ್ಳದೆ ಏನೇನೋ ಮಾಡೋಕ್ಕೆ ಹೋಗೋದು ಸರಿ ಬರಲ್ಲ ಅಂತ ಇಷ್ಟು ನೀಟಾಗಿ ಮಾಡ್ತಾಯಿದ್ದೀನಿ.
ಇನ್ನು ನೈವೇದ್ಯ ಅಂತ ಬಂದಾಗ ಹಣ್ಣುಗಳು, ನಾನು ನಿಜವಾಗ್ಲೂ ಫಸ್ಟೆಲ್ಲ ಹಣ್ಣುಗಳೇ ಇಡ್ತಾಯಿದ್ದಿದ್ದು. ಆದರೆ ಚಿಕ್ಕಮ್ಮನ ಮನೇಲಿ ಎಲ್ಲ ಥರ ತಿಂಡಿ ಮಾಡ್ತಾಯಿದ್ವಿ. ಇಲ್ಲಿ ಅತ್ತೆ ಮನೇಲಿ ಬರೀ ಹಣ್ಣುಗಳಷ್ಟೇ ನೈವೇದ್ಯಕ್ಕಿಟ್ಟು ಸ್ವಲ್ಪ ಸಜ್ಜಿಗೆ ಮತ್ತು ಮನೇಲಿ ಮಾಮೂಲಿ ಹೋಳಿಗೆ ಎಲ್ಲ ಮಾಡ್ತಾಯಿದ್ವಿ. ಈಗ ಮಕ್ಕಳು ಸ್ವಲ್ಪ ದೊಡ್ಡವರಾದಮೇಲೆ ಅವ್ರಿಗೂ ಕೂಡ ನೈವೇದ್ಯಕ್ಕೂ ಇಟ್ಟಂಗಾಗುತ್ತೆ, ಏನಾದರೂ ಮನೇಲಿ ತಿಂಡಿ ಇದ್ದರೆ ಅವರು ತಿಂತಾರೆ ಅಂಥೇಳಿ ಸ್ವಲ್ಪ ರವೆ ಉಂಡೆ ಮತ್ತು ಚಿರೋಟಿನ ಮಾಡೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಜೊತೆಗೆ ನಮ್ಮ ತಾಯಿಗೆ ಚಿರೋಟಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವರು ಅದನ್ನು ಇನ್ನು ಅದಕ್ಕೆ ಅಂತ ನಾವು ಸಪ್ರೇಟ್ ಮಾಡೋಕ್ಕಾಗಲ್ಲ, ಹಬ್ಬದಲ್ಲಿ ಮಾಡಿದ್ರೆ ದೇವ್ರಿಗೂ ನೈವೇದ್ಯ ಮಾಡ್ಬೋದು ಅಂಥೇಳಿ ಅದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನೀವುಗಳು ಕೂಡ ಏನೇನನ್ನು ಅಮ್ಮನಿಗೆ ನೈವೇದ್ಯವಾಗಿ ಇಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಪ್ರತಿ ವರ್ಷ ಒಂದೊಂದನ್ನೇ ಅಭ್ಯಾಸ ಮಾಡ್ಕೊತಾ ಇದ್ದೀನಿ. ಅಂದರೆ ಇವಾಗ ಮೊದಲೆಲ್ಲ ನಾನು ಬಿಂದಿಗೆಗೆ ಸ್ಯಾರಿ ಉಡಿಸಿ ಅಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡ್ತಾಯಿದ್ದೆ. ಅದಾದಮೇಲೆ ಇವಾಗ ಎಲ್ರಿಗೂ ಗೊತ್ತಿರೋ ಹಾಗೆ ಕೈ ಕಾಲನ್ನು ನಾವು ಇಟ್ಟು ಪೂಜೆ ಮಾಡೋ ಥರ ಬಂತು, ಅದನ್ನು ನಾನು ಮಾಡಿದ್ದೀನಿ. ಇದಾದಮೇಲೆ ಹೊಸ ಹೊಸದು ಏನೇನು ಬರ್ತಾ ಇರುತ್ತೆ ಅದನ್ನು ನಾನೇ ಸ್ವಲ್ಪ ಕಲ್ತ್ಕೊಂಡು ಮಾಡೋಕ್ಕೆ ಇಷ್ಟಪಟ್ಟು ಹಂಗೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹಂಗಾಗಿ ಪ್ರತಿ ವರ್ಷವೂ ವರಮಹಾಲಕ್ಷ್ಮಿ ತುಂಬಾ ಚೆನ್ನಾಗಿ ಮಾಡ್ತೀವಿ. ಸಿಂಪಲ್ಲಾಗಿ ಮಾಡಿದ್ರು ಸ್ವಲ್ಪ ಡೆಕೋರೇಟ್ ಒಂಥರ ಮನಸ್ಸಿಗೆ ಸಮಾಧಾನ ಆಗೋ ಹಂಗೆ ಮಾಡ್ತೀನಿ. ಜೊತೆಗೆ ಇನ್ನೊಂದು ನಾನು ಒಂದು ಆರ್ಚನ್ನ ನನ್ನ ಹತ್ರ ಇರೋಂಥ ಫ್ಲೆವಿಡ್ಗೆ ಫಾರ್ಮಿಕ್ ಹಾಕಿ ಡೆಕೋರೇಷನ್ ಮಾಡೋಕ್ಕೆ ಅಂತ ಒಂದು ಪುಟ್ಟದಾಗಿ ಆರ್ಚನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಹಬ್ಬದಲ್ಲಿ ತೋರಿಸ್ತೀನಿ ಯಾವ ಥರ ಮಾಡಿದೆ ಅಂತ ಹೇಳಿ. ನಿಮಗೆ ದಯವಿಟ್ಟು ನಾನು ಮಾಡಿದಿರೋ ಇಷ್ಟ ಆದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಚೆನ್ನಾಗಿದೆ, ಅದು ಹೀಗಿದೆ ಆಗಿದೆ, ನೀವೇನೇ ಹೇಳಿದ್ರು ನನಗೆ ನಿಜವಾಗ್ಲೂ ಮುಂದೆ ಯಾವ್ದಾರ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಇವತ್ತೇ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡಿ ಮಾಡಿಲ್ಲ, ಇದು ಸುಮ್ಮನೆ ನಾನು ಟ್ರಯಲ್ ಮಾಡಿಕೊಂಡೆ, ತಂದಿಟ್ಟು ಎಲ್ಲ ಬೀರುನಲ್ಲಿ ಇಟ್ಬಿಟ್ಟಿದ್ದೆ, ಒಂದು ಸಲ ನೋಡೋಣ ಅಂಥೇಳಿ ಎಲ್ಲನೂ ಟ್ರಯಲ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗಾಗಿ ದೇವ್ರದ್ದು ಮುಖ ಎಲ್ಲ ಏನೂ ತೊಳೆಯೋಕ್ಕೂ ಹೋಗಿಲ್ಲ, ಏನಿಲ್ಲ. ಒಂದು ಸಲ ನಾನು ಅದನ್ನು ಹೇಗೆ ಬರುತ್ತೆ, ನೀಟಾಗಿ ಬಂದರೆ ನಾನು ಆಮೇಲೆ ಹಬ್ಬ ಹಿಂದಿನ ದಿನ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಬೇಕು. ಜೊತೆಗೆ ಈ ಹಬ್ಬದಲ್ಲಿ ಕ್ಲೀನಿಂಗು ಭಾಳ ಮುಖ್ಯ. ಜೊತೆಗೆ ಸ್ವಲ್ಪ ಗೋಮೂತ್ರನ ಯೂಸ್ ಮಾಡಿ ಎಲ್ಲದಕ್ಕೂ ಒಳ್ಳೆಯದು ಅಮ್ಮನಿಗೆ. ಇನ್ನು ಅಮ್ಮ ಅಲಂಕಾರ ಪ್ರಿಯೆ ಅಂತ ಹೇಳ್ತಾರೆ. ಹಂಗಾಗಿ ನನಗಿಂತ ಹೆಚ್ಚು ನನ್ನ ಮಗಳಿಗೆ ತುಂಬ ಇಷ್ಟ. ಅವಳು ಏನನ್ನ ನೋಡಿದ್ರು ಅಮ್ಮ ಈ ಥರ ಸ್ವಲ್ಪ ಮಾಡೋಣ ಚೆನ್ನಾಗಿರುತ್ತೆ ಅಂತ ಅವಳು ಇಷ್ಟಪಡ್ತಾಳೆ. ಹಾಗಾಗಿ ಮಕ್ಕಳು ಇಷ್ಟಪಟ್ಟಾಗ ಮಾಡೋಣ ಸರಿ ಬಿಡು ಪಾಪ ಅವಳು ಇಷ್ಟಪಟ್ಟಿದ್ದಾಳೆ ಅಂಥೇಳಿ ನಾನು ಮಾಡ್ತಿದ್ದೀನಿ. ಜೊತೆಗೆ ನನಗೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ತುಂಬ ಖುಷಿ. ನನಗೂ ಅದು ಸ್ವಲ್ಪ ಕಷ್ಟ ಆಗುತ್ತೆ, ಯಾವುದೇ ಆದರೂ ಏನು ಈಸಿ ಅಲ್ಲ. ಅದಕ್ಕೆ ಆದಂಥ ಟೈಮ್ನ ಕೊಡಬೇಕು ನಾವು. ಟೈಮ್ ಕೊಟ್ಟು ಅದನ್ನೆಲ್ಲ ಪ್ರತಿಯೊಂದು ತಂದು ಜೊತೆಗೆ ಮಾಡೋದು ಅಂದರೆ ನಿಜವಾಗ್ಲೂ ಹಾಗಾಗಿ ಹೊರಗಡೆ ಅದಕ್ಕೆ ಸ್ವಲ್ಪ ರೇಟು ಜಾಸ್ತಿ ಇದೆ ಮಾಡೋದಕ್ಕೆ. ಮತ್ತು ನಾನು ತೊಗೊಂಡು ಬಂದಿರೋದು ಜ್ಯುವೆಲ್ಲರ್ಸು ಸ್ವಲ್ಪ ಕಮ್ಮಿ ಅಮೌಂಟು. ಇನ್ನು ಕೆಲವರು ಅಲ್ಲಿ ನಮಗೆ ಏನು ಶಾಪ್ಗಳಲ್ಲಿ ಮಾಡಿಕೊಡ್ತಾರೆ, ಅವರು ನಾವು ಏನು ಗೋಲ್ಡನ್ನ ಸೆಲೆಕ್ಷನ್ ಮಾಡ್ತೀವಿ ಅದ್ರ ಮೇಲೆ ರೈಟ್ ಇರೋದ್ರಿಂದ ಅದು ಏನು ತಪ್ಪಲ್ಲ. ನನಗೆ ಏನನ್ನಾದರೂ ಸರಿ ನಾನೇ ಮಾಡಬೇಕು ಅಂತ ನನಗನ್ಸುತ್ತೆ, ಅದು ಏನು ಅಂತ ನನಗೆ ಗೊತ್ತಿಲ್ಲ. ಒಂದು ರಂಗೋಲಿ ಹಾಕೋದಾಗ್ಬೋದು, ಏನನ್ನೇ ಆದರೂ ಅಷ್ಟೇ, ನನಗೆ ನಾನೇ ಮಾಡಿದ್ರೆ ನನಗೆ ಸ್ವಲ್ಪ ಇಷ್ಟ ಆಗುತ್ತೆ. ಅವ್ರ ಹತ್ರ ಹೋಗಿ ಕೊಟ್ಟು ಕಾಯೋದಕ್ಕೆಲ್ಲ ನನಗೆ ಅದಕ್ಕಿಂತ ನಾನೇ ಮಾಡ್ಕೋಬೋದಲ್ಲ, ಹೆಂಗಾಗುತ್ತೆ ಹಂಗೆ ನನಗೆ ಗೊತ್ತಿರೋಂಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವುಗಳು ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವರು ಟ್ರೈ ಮಾಡಿ. ನಾನು ಹಿಂದಿನ ವೀಡಿಯೋದಲ್ಲಿ ಅಮ್ಮನ್ನ ಕೂರಿಸೋ ಸ್ಟ್ಯಾಂಡೆಲ್ಲ ತೋರಿಸಿದ್ದೆ. ನಮ್ಮನೇಲಿ ನಮ್ಮನೆಯವ್ರ ಕೆಲಸದ ಹತ್ರ ಉಳಿದಿರುತ್ತೆ ಫಾರ್ಮಿಕಾ ಪೀಸ್ಗಳು ಸುಮಾರು ಕಟ್ ಮಾಡಿ ಹಾಕ್ಬಿಟ್ಟಿರ್ತಾರೆ. ಅದರಲ್ಲಿ ನಾವು ಅಮ್ಮನಿಗೆ ಒಂದು ಸ್ಟ್ಯಾಂಡ್ ಮಾಡೋಣ ಅಂದ್ಕೊಂಡು ಅದಕ್ಕೆ ಒಂದು ಒಳ್ಳೆ ಈ ಶಾಲನ್ನ ತೊಗೊಂಡು ಮೆಸರ್ಮೆಂಟ್ ತೊಗೊಂಡು ಒಂದು ವುಡ್ದು ನಾನು ಮಾಡಿಸ್ದೆ. ನಮ್ಮ ಮನೆಗೆ ಒಬ್ಬರು ಕಾರ್ಪೆಂಟ್ರ್ ಬರ್ತಾರೆ, ಅವ್ರ ಹತ್ರ ಕ್ಲೀನಾಗಿ ಒಂದು ಬಾಕ್ಸ್ನ ರೆಡಿ ಮಾಡಿ ಅದಕ್ಕೆ ಗಮ್ ಹಾಕಿ ಅದರಲ್ಲಿ ಧರ್ಮಾಕೋಲ್ನ ಫಸ್ಟು ನಾನು ಅಂಟಿಸಿ ಅದಾದಮೇಲೆ ಇವಾಗ ಬಟ್ಟೆನ ಕಟ್ಟಿಂಗ್ ಮಾಡಿ ಒಂದು ಸ್ಟ್ಯಾಂಡ್ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೀವು ಕೂಡ ಯಾರು ಇದ್ದರೆ ಮನೆಗಳಲ್ಲೂ ಈ ಥರ ಏನಾದರೂ ವುಡ್ಡು ಪೀಸ್ಗಳು ಅಂದರೆ ಏನು ಫ್ಲೆವಿಡ್ ಪೀಸ್ಗಳಿದ್ದರೆ, ಫಾರ್ಮಿಕಾ ಇದ್ದರೆ, ನಾನು ಯಾವುದನ್ನು ಇದು ದುಡ್ಡು ಕೊಟ್ಟು ಇನ್ವೆಸ್ಟ್ ಮಾಡಿದ್ದಲ್ಲ, ನಮ್ಮ ಮನೇಲಿ ಇರುತ್ತೆ ಗಮ್ ಆಗಲಿ ಪ್ರತಿಯೊಂದು ವುಡ್ಡಿಂದು ಏನೇನು ಬೇಕು ಇರುತ್ತೆ ಅದೆಲ್ಲ ಇರುತ್ತೆ. ಹಂಗಾಗಿ ಒಂದು ಸ್ಟ್ಯಾಂಡನ್ನ ಮಾಡ್ತಾಯಿದ್ದೀನಿ. ಹಬ್ಬ ಆದಮೇಲೆ ಅದು ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ಹುಟ್ಟು ಏನು ಪ್ಲೆವಿಡ್ದು ಬಾಕ್ಸು ರೆಡಿ ಆಯಿತು. ಅದಕ್ಕೆ ನಾನಿವಾಗ ಶಾಲನ್ನ ಕಟ್ ಮಾಡಿ ಒಂದು ಮೆಸರ್ಮೆಂಟ್ಗೆ ಅದ್ರ ಮೇಲೆ ಹಾಕಿದೆ. ಅದರಲ್ಲಿ ಮತ್ತೆ ಇನ್ನು ಸ್ವಲ್ಪ ಉಳಿದಿದ್ದನ್ನು ಆ ಕಡೆ ಈ ಕಡೆ ಪುಟ್ಟದು ಪಿಲ್ಲೋ ಮಾಡಿದ್ದೇನೆ. ನನ್ನದೇ ಮಿಷನ್ ಇದೆ ಮನೆಯಲ್ಲಿ, ಅದರಲ್ಲಿ ನಾನು ಕಟ್ ಮಾಡಿ ಮೆಸರ್ಮೆಂಟ್ ತೊಗೊಂಡು ಎರಡು ಪುಟ್ಟ ಪಿಲ್ಲೋ ರೆಡಿ ಮಾಡೋಣ ಅಂತ ಹೋಗಿ ಅದಕ್ಕೆ ಬೇಕಾಗಿರೋದನ್ನ ಹೊಲ್ಕೊಳ್ತಾ ಇದ್ದೆ. ಅದರಲ್ಲಿ ಇನ್ನೂ ಮಿಕ್ತು ಬಟ್ಟೆ, ಸರಿ ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ನಾನು ಅದ್ರ ಜೊತೆಗೆ ಏನು ನಾವು ಈ ಬಾಳೆಕಂದನ್ನು ಸಿಕ್ಸ್ತೀವಿ ಆ ಸ್ಟ್ಯಾಂಡ್ಗೂ ಕೂಡ ನಾನು ಒಂದು ನೀಟಾಗಿರೋ ಒಂದು ಬಟ್ಟೆನ ಸ್ಟಿಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಧರ್ಮಾಕೋಲ್ಗೆ ಗೋಲ್ಡನ್ ಥ್ರೆಡ್ಡು ತೊಗೊಂಡಿದ್ದೆ, ಅಂದರೆ ಕಟ್ಟೋದಕ್ಕೆ ಆ ಕಡೆ ಈ ಕಡೆ ಪಿಲ್ಲೋನ. ಜೊತೆಗೆ ನಮ್ಮನೆದು ಬೀನ್ ಬ್ಯಾಗ್ಗೆ ತೊಗೊಂಬಂದಂಥ ಬೀನು ಸುಮಾರು ಬ್ಯಾಗಲ್ಲಿ ಉಳಿದಿತ್ತು, ಅದನ್ನು ಮೇಲೆ ಎತ್ತಿಟ್ಬಿಟ್ಟಿದ್ದೆ. ಸರಿ ಇದಕ್ಕೆ ಏನು ಹಾಕೋದು ಅಂತ ಯೋಚನೆ ಮಾಡಿದಾಗ ನನಗೆ ಹೆಂಗೂ ಕ್ಲೀನ್ ಮಾಡುವಾಗ ಅದು ಬೀನ್ ಉಳಿದಿರೋದನ್ನ ಬ್ಯಾಗಲ್ಲಿ ಕಟ್ಟಿಟ್ಟಿದ್ನಲ್ಲ ಅದು ಸಿಕ್ತು. ಸರಿ ಅದೇ ಯೂಸ್ ಮಾಡೋಣ ಅಂಥೇಳಿ ಯೂಸ್ ಮಾಡ್ತಾಯಿದ್ದೀವಿ. ಇದು ನಿಜವಾಗ್ಲೂ ನಾವು ಅಂದ್ಕೊಂಡೇ ಇರಲಿಲ್ಲ ಇದಿಷ್ಟು ನೀಟಾಗಿ ಬರುತ್ತೆ ಅಂತ. ಸುಮ್ಮನೆ ಟ್ರೈ ಮಾಡಿದ್ವಿ, ದಕ್ಷತಾಗೂ ಇಷ್ಟ ಆಗಿತ್ತು, ಮಾಡೋಣ ಮಾಡೋಣ ಅಂತ. ನಮ್ಮ ಮನೇಲಿ ನಾನು ತೊಗೊಂಬಂದಿದ್ದು ಇದು ರೆಡ್ ಕಲರ್ದು ಶಾಲು. ನೀವು ಯಾವ ಕಲರ್ ಶಾಲ್ ಬೇಕಾದ್ರೂ ತೊಗೊಂಬರ್ಬೋದು.
ಒಂದು ಶಾಲನ್ನ ತೊಗೊಂಡ್ರೆ ನೀವು ಪಿಲ್ಲೋ ಆಗಲಿ, ನಾವೇನು ಬಾಕ್ಸ್ನ ಮಾಡಿಸಿರ್ತೀವಿ ಪೀಠ, ಅದನ್ನು ಚೆನ್ನಾಗಿ ರೆಡಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬಂದಿದೆ. ಲಾಸ್ಟ್ ಫೋಟೋ ಹಾಕ್ತೀನಿ ಅದು ಹೇಗೆ ಬಂತು ಅಂಥೇಳಿ. ನಾನೇನು ಮಾಡಿದ್ದೀನಿ, ವೆಲ್ಕ್ರೋನ ತರಿಸಿ ಆ ಸ್ಟ್ಯಾಂಡ್ಗೂ ಸ್ವಲ್ಪ ಅಟ್ಯಾಚ್ ಮಾಡಿ ಈ ನಾನು ಏನು ಬ್ಯಾಗು ಪಿಲ್ಲೋ ಆ ಕಡೆ ಈ ಕಡೆ ರೆಡಿ ಮಾಡಿದ್ದೀನಿ, ಅದಕ್ಕೂ ಒಂದು ಸೈಡು ವೆಲ್ಕ್ರೋ ಹಾಕಿರೋದ್ರಿಂದ ನಾವು ಯಾವಾಗ ಬೇಕಾದ್ರೂ ಸ್ಟಿಕ್ ಮಾಡ್ಬೋದು, ಹಾಕ್ಬೋದು, ತೆಗಿಬೋದು. ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ನಾನು ಸಿಟಿನಲ್ಲಿ ಅಮ್ಮನವ್ರನ್ನ ಕೂರ್ಸೋಕ್ಕೆ ಅಂತ ಪೀಠನ ನೋಡಿದ್ದೆ. ಆ ಪೀಠ ಸುಮಾರು 3,500 ಹೇಳಿದ್ರು. ಇದು ನಾನೇ ರೆಡಿ ಮಾಡ್ಬೋದು ಅಂತ ಅಂದ್ಕೊಂಡು ರೆಡಿ ಮಾಡಿದ್ದೀನಿ. ನಿಜವಾಗ್ಲೂ ಈ ಪಿಲ್ಲೋ ನೋಡಿ ಎಷ್ಟು ಚೆನ್ನಾಗಿದೆ. ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಜವಾಗ್ಲೂ ನನಗೂ ಗೊತ್ತಿರಲಿಲ್ಲ. ಒನ್ಸ್ ಫಸ್ಟ್ ಟೈಮ್ ಟ್ರೈ ಮಾಡಿದೆ, ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ಜೊತೆಗೆ ಇದಕ್ಕೆ ನಾನು ಇಲ್ಲಿ ವೆಲ್ಕ್ರೋನ ಯೂಸ್ ಮಾಡಿದ್ದೀನಿ, ಯಾಕೆಂದರೆ ಕೂರಿಸಿದಾಗ ಅಮ್ಮನಿಗೆ ಪಿಲ್ಲೋ ಅಳ್ಳಾಡಬಾರ್ದು ಅಂತ. ನಾವೇ ಮಾಡಿದಾಗ ಓನಾಗಿ ಏನೋ ಒಂಥರ ಖುಷಿಯಾಗುತ್ತೆ ನೋಡಿ. ಅಮ್ಮನವರ ಪೀಠ ಈಗ ರೆಡಿ ಮಾಡಿದ್ದೀನಿ. ಇದು ಬಂದು ಪ್ಲೆವಿಡ್ ಇತ್ತು. ಆ ಪ್ಲೆವಿಡಲ್ಲಿ ಈ ಥರ ನಾಲ್ಕೂ ಕಡೆನೂ ನಾನು ಫಿಲ್ ಮಾಡಿಸಿದ್ದೀನಿ, ಬಾಕ್ಸ್ನ ಒಡೆಸಿ. ಫಾರ್ಮಿಕ್ ಅಂಟಿಸಿಲ್ಲ, ಯಾಕೆಂದರೆ ಫಾರ್ಮಿಕ್ ಅಂಟಿಸಿದ್ರೆ ನಾವು ಇದಕ್ಕೆ ನಾನು ಫಾರ್ಮಿಕ್ ಅಂಟಿಸಿದ್ರೆ ನೈಸ್ ಇರುತ್ತೆ. ಈ ಏನು ಕ್ಲಾತನ್ನ ನಾವು ಅಂಟ್ಸೋಕೆ ಹೋಗ್ತೀವಿ ಅದು ಅಂಟ್ಕೊಳ್ಳಲ್ಲ. ಹಂಗಾಗಿ ಇದಕ್ಕೆ ಧರ್ಮಾಕೋಲ್ನ ಹಾಕಿ ಅದ್ರ ಮೇಲೆ ನಾನು ಈ ಒಂದು ಏನು ಹೇಳ್ತೀವಿ ಶಾಲ್, ಇದು ಶಾಲ್ನ ತಗೊಂಡು ಈ ಥರ, ಯಾಕೆಂದರೆ ಬಟ್ಟೆ ಪೀಸ್ಗಿನ್ನ ಒಂದು ಶಾಲ್ ಆಗಿಬಿಟ್ರೆ ನಮಗೆ ನೀಟಾಗಿ. ಇದಂತೂ ಎಲ್ಲ ಕಲರು ಸಿಗುತ್ತೆ ನಿಮಗೆ, ಗೋಲ್ಡನ್ ಕಲರ್ ಆಗ್ಬೋದು, ಕ್ರೀಮ್, ಗ್ರೀನ್, ಬ್ಲೂ ಎಲ್ಲ ಕಲರು ಸಿಗುತ್ತೆ. ನನಗೆ ಈ ಕಲರ್ ಇಷ್ಟ ಆಯಿತು, ಹಾಗಾಗಿ ತೊಗೊಬಂದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಮ ಮನೆಗಳಲ್ಲೂ ಇಂಟ್ರೆಸ್ಟ್ ಇದ್ದು ಮಾಡ್ತೀವಿ ಅಂದರೆ ಖಂಡಿತ ಮಾಡ್ಕೋಬೋದು. ಇದು ಅಮ್ಮನ ಕೂರಿಸಿದಾಗ ಹೇಗೆ ಕಾಣಿಸುತ್ತೆ ಅಂತ ನಾನು ನಿಮಗೆ ಹಬ್ಬದಲ್ಲಿ ತೋರಿಸ್ತೀನಿ. ಇದು ಇಷ್ಟು ಮಾಡಿ ನನ್ನ ಹತ್ರ ಇನ್ನು ಸ್ವಲ್ಪ ಬಟ್ಟೆ ಉಳ್ಕೊಂತು ಸುಮ್ಮನೆ ನೋಡಿ. ಇದು ಉಳಿದಿರೋ ಬಟ್ಟೆನಲ್ಲಿ ನಾವೇನು ಬಾಳೆ ಕಂದಿಗೆ ಒಂದು ಈ ಥರ ಸುಮ್ಮನೆ ಹಾಗೆ ಹೊಲ್ದಿದ್ದೀನಿ. ನಾವು ಇದಕ್ಕೆ ಇನ್ನೂ ತುಂಬ ಮಾಡ್ಬೋದು, ಕೆಳಗಡೆ ಎಲ್ಲ ಸ್ಟೋನ್ ಹಾಕ್ಬೋದು. ಮತ್ತು ಇವಾಗ ನಿಮಗೆ ಹೊರಗಡೆ ಶಾಪಲ್ಲಿ ಸಿಗುತ್ತೆ, ಯಾವ್ದಾದ್ರು ಸ್ಟಿಕ್ಕರ್ ಸಿಗುತ್ತೆ, ಅದನ್ನು ತಂದು ಸ್ಟಿಕ್ ಮಾಡ್ಬೋದು. ತುಂಬ ಇದಕ್ಕೂ ಇನ್ನೂ ಮಾಡ್ತೀವಿ ಅಂದರೆ ಕ್ರಿಯೇಟಿವಿಟಿಯಾಗಿ ತುಂಬಾ ಡಿಸೈನ್ಸ್ ಮಾಡ್ಬೋದು. ನಾನೇನು ಮಾಡ್ತೀನಿ, ಫಸ್ಟು ಸ್ವಲ್ಪ ಇಷ್ಟೇ ಅಂದ್ಕೊಂಡಿದ್ದೀನಿ, ಇದು ಅಂದ್ಕೊಳ್ಳದೆ ಮಾಡಿರೋಂಥದ್ದು. ಇದು ಇನ್ನೊಂದಕ್ಕೆ. ನಿಮಗೂ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಬೇರೆ ಥರ ಮಾಡಿದರೆ ನನಗೆ ಕಮೆಂಟಲ್ಲಿ ತಿಳಿಸಿ.
ಇನ್ನು ಈ ವರ್ಷ 8ನೇ ತಾರೀಕು ವರಮಹಾಲಕ್ಷ್ಮಿ ಬಂದಿರೋದ್ರಿಂದ ತುಂಬ ಜನಕ್ಕೆ 8ನೇ ತಾರೀಕು ಮಾಡೋದು ಒಳ್ಳೇದಾ ಇಲ್ವಾ ಅಂತ ಕನ್ಫ್ಯೂಸ್ ಇದೆ. ಆ ಥರ ಎಲ್ಲ ಏನೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಜವಾಗ್ಲೂ ಒಳ್ಳೆ ದಿನವೇ, ಒಳ್ಳೆ ನಕ್ಷತ್ರನೇ ಬಂದಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡಿ ಬೆಳಗಿನ ಜಾವ 4:30ಯಿಂದ ಸುಮಾರು 8 ಗಂಟೆವರೆಗೂ ಬೆಳಗಿನ ಜಾವ ಚೆನ್ನಾಗಿದೆ. ಇನ್ನಾದಮೇಲೆ ಸಂಜೆ ಗೋಧೂಳಿ ಸಮಯದಲ್ಲೂ ತುಂಬಾ ಚೆನ್ನಾಗಿದೆ. ಅದೊಂದು ಕನ್ಫ್ಯೂಸ್ ಬೇಡ ಅಂತ ನಾನು ಹೇಳ್ತೀನಿ. ಮುಂದೆ ನಾನು ಹಬ್ಬದ ದಿನ ಯಾವ ಥರ ಅಮ್ಮನಿಗೆ ಸೀರೆ ಉಡಿಸ್ತೀನಿ ಮತ್ತು ಯಾವ ಥರ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡ್ತೀನಿ, ಇದನ್ನೆಲ್ಲ ನೀವು ಫಸ್ಟೇ ನೋಡಬೇಕು ಅಂತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮಗೂ ಏನಾದರೂ ಗೊತ್ತಿದ್ದರೆ ಹೊಸದು ನನಗೆ ಅದರಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್.